ಎಂ ಬಿ ಪಾಟೀಲ್ ಕೂಡ ಇದ್ರು ನನ್ನ ಜೊತೇನಲ್ಲಿ ಕೊಟ್ಟಿದ್ದೀವ ಇಲ್ವಾ ಅದಕ್ಕೆ ನಾನು ಏನ್ ಹೇಳ್ತೀನಿ ಅಂತಂದ್ರೆ ಟೀಕೆ ನಂದೇನ್ ತಕರಾರಿಲ್ಲ ಟೀಕೆ ಮಾಡಕ್ಕೆ ಎಲ್ರಿಗೂ ಅಕ್ಕಿದೆ ಮಾಡ್ಲಿ ಆದ್ರೆ ವಸ್ತು ನಿಷ್ಠವಾಗಿರ್ಬೇಕು ಟೀಕೆ ನಿಮ್ಮ ವರದಿನೂ ಕೂಡ ವಸ್ತು ನಿಷ್ಠವಾಗಿ ಇಷ್ಟವಾಗಿ ಇಲ್ಲದೇನೆ ಈ ಊಹ ಇತ್ತೀಚಿನ ದಿನಗಳಲ್ಲಿ ಈ ಊಹ ಮಾಧ್ಯಮ ಪ್ರಾರಂಭ ಆಗ್ಬಿಡುತ್ತೆ ಒಂದು ಘಟನೆ ನಡೆದಿರ್ತದೆ ಆ ಘಟನೆ ಸತ್ಯ ಸತ್ಯ ಸತ್ಯದಿಂದ ಕೂಡಿರ್ತಕ್ಕಂಥ ವರದಿಯನ್ನ ಮಾಡಬೇಕು ಓಕೆ ಆ ಘಟನೆ ನಡೆದಿದ್ರೆ ಏನ್ ನಡೆದಿದೆ ಏನ್ ಮಾಡಬೇಕು ಏನ್ ಮಾಡಬಾರ್ದಾಗಿತ್ತು ಅದಕ್ಕೆ ಏನ್ ಪರಿಹಾರ ಅಂತಕ್ಕಂಥದ್ದನ್ನ ಹೇಳಿದ್ರೆ ಬಹಳ ಸಂತೋಷ ಆದರೆ ಊಹೆ ಮಾಡ್ಕೊಂಡು ಬರೀಬಾರ್ದು ಇದು ಅಪಾಯಕಾರಿ ಬೆಳವಣಿಗೆ ವೆರಿಫೈ ಮಾಡಬೇಕು ಅದು ಸತ್ಯನ ಇಲ್ವಾ ಅಥವಾ ಸತ್ಯಕ್ಕೆ ಅತ್ರುವಾಗಿದೆಯಾ ನಾನು ಯಾವತ್ತೂ ಕೂಡ ಇವತ್ತಿನವ್ರಿಗೆ ನಾನು ಮುಖ್ಯಮಂತ್ರಿಯಾಗಿ ಇವತ್ತಿನವ್ರಿಗೆ ಒಂದು ದಿನ ನಮ್ಮ ಸರ್ಕಾರದ ಮೇಲೆ ಯಾಕೆ ಹಿಂಗ್ ಬರೆದ್ರಿ ಅಥವಾ ನನ್ನ ಮೇಲೆ ಯಾಕೆ ಹಿಂಗ್ ಬರೆದ್ರಿ ಅಂತ ಯಾವ ಪತ್ರಿಕೆವ್ರಿಗೂ ಕೂಡ ಯಾವ ಟಿ ವಿ ಚಾನೆಲ್ವರೆಗೂ ಕೂಡ ಕೇಳಿಲ್ಲ ಕೇಳೋದು ಇಲ್ಲ ಆದ್ರೆ ನಿಮ್ಮಿಂದ ಏನಪ್ಪ ನಿರೀಕ್ಷೆ ಮಾಡ್ತೀನಿ ಅಂತಂದ್ರೆ ಸತ್ಯ ಬರೀತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ಮಾಡಿ ನಂಬರ್ ಒನ್ ನಂಬರ್ ಟು ಸತ್ಯಕ್ಕೆ ಹತ್ರ ಇರ್ತಕ್ಕಂಥ ಅಥವಾ ಗಾ ಗಾಳಿ ಸುದ್ದಿಗಳ ಮೇಲೆ ಬರಿಬಾರದು ಊಹೆಗಳ ಮೇಲೆ ಬರಿಬಾರದು ಅಂತಕ್ಕಂಥದ್ದನ್ನು ನಾನು ನಿಮ್ಮಲ್ಲಿ ಮನವಿ ಮಾಡಲಿಕ್ಕೆ ಬಯಸ್ತಾ ಇದ್ದೇನೆ